ಇಸ್ರೇಲ್ ಟೆಕ್ನಾಲಜಿ ಅನ್ನಲ್ಲ, ಸೊ ಅಷ್ಟೆಲ್ಲ ಹಾಕೊಂಡಿರೋದಕ್ಕೆ ಒಂದಷ್ಟು ಡ್ರಿಪ್ಪರ್ಸ್ಗಳನ್ನ ಹಾಕಿದ್ದೀನಿ ಸರ್ ನಾನು. ಡ್ರಿಪ್ಪರ್ ಅಂತ ಕರೀತಾರೆ.
ಡ್ರಿಪ್ಪರ್ಸ್ ರೌಂಡ್ ರೌಂಡ್ ಬರುತ್ತಲ್ಲ ಅದು.
ಹೌದು, ಇದ್ರ ಜೈನ್ದು ಚೆನ್ನಾಗಿದೆ.
ಓಕೆ.
ನೈಸರ್ಗಿಕ ಬದುಕು ಸ್ಟಾರ್ಟ್ ಆಗಿದೆ ಈ ಡ್ರಿಪ್ಸು ಇವೆಲ್ಲ ನಾನು ಮಾಡಿದಾಗ.
ನೈಸರ್ಗಿಕ ಚೆನ್ನಾಗಿದೆ.
ಸೊ ನಾನು ಮಾಡಿದಂಥ ರಿಸರ್ಚು ಹೇಳೋಣ ತುಂಬ ಜನಕ್ಕೆ ಅನ್ನೋ ಒಂದು ರೀಸನ್ನಿಂದ ಸ್ಟಾರ್ಟ್ ಆಗಿದ್ದು ಸರ್.
ಹ್ಞೂ ಹ್ಞೂ ಅಕ್ಕಪಕ್ಕದವರು
ನೈಸರ್ಗಿಕವರೆಲ್ಲ ಹೇಳೋದದೆ ನೀರು ಬಿಡು ನೀರು ಬಿಡು ಅಂತ, ನೀರೇ ಇಲ್ಲ ಎಲ್ಲಿಂದ ಬಿಡೋಣ. ಸೊ ಇರೋದ್ರಲ್ಲಿ ನೀವು ನೋಡಿ ಸರ್, ಎಲ್ಲೂ ಯಾವುದೇ ಗಿಡ ಒಣಗಿಲ್ಲ.
ಬರಲ್ಲ ಅಂತ
ಗಿಡ ಯಾವತ್ತೂ ಮನುಷ್ಯಂಗೆ ಮೋಸ ಮಾಡೋದ ಸರ್, ಮನುಷ್ಯ ಮೋಸ ಮಾಡೋದು ತೆಗಿಸ್ಲೇಬೇಕು.
ಮಾಡೋ ಟೈಮಲ್ಲಿ ಜಾಸ್ತಿ
ಮತ್ತು ನಾನೇನು ಹೇಳಿದ್ನಲ್ಲ, ತೆಗ್ಸಿದ್ಮೇಲೆ ಈ ಥರ ಕ್ಲೋಸ್ ಒಂದು ಗಿಡ ಹಾಕ್ತೀನಿ ನಾನು.
ಹೊಸ ವರ್ಷಕ್ಕೆ ಮಾಡ್ಬಿಡ್ತೀನಿ. ಹ್ಞೂ ಹ್ಞೂ
ಮತ್ತೆ ಪ್ರತಿ ಈ ಬಸವ ಜಯಂತಿ ಅಂತಾರಲ್ಲ, ಎಲ್ಲ ಅಕ್ಷಯ ತೃತೀಗೆ ಅಂತ ಚಿನ್ನ ಅವೆಲ್ಲ ತಗೊಂತಾರೆ, ಅದ್ರ ಬದಲು ನಾನು ಬಂದು ಅವತ್ತೊಂದು ಗಿಡ ಹಾಕ್ತೀನಿ ಸರ್.
ಹ್ಞೂ ಹ್ಞೂ Wow, great.
So ನಾನು DripIrrigation ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ
ಅದು ಮೇಜರ್ ನಾನು ನೆಟಾಫಿಲ್ಮೇ ಹಾಕಿದ್ದೀನಿ ಸರ್. ಯಾಕಂದರೆ ರೇವಂಡಸ್ತು ಯಾವುದು ಡ್ರಿಪ್ ಪೈಪು ಅಥವಾ ಡ್ರಿಪ್ಪರ್ಸ್ ಇಲ್ಲ, ಅವ್ರು ಅದ್ರಲ್ಲಿ ಮಾಸ್ಟರ್ಸ್ ಅಲ್ಲ.
ಹಾಂ ಹಾಂ ಓಕೆ.
ಅದರ ಮಾಸ್ಟರ್ಸ್ ಇರೋದ್ರೆ ಇಬ್ಬರು ಸರ್ ನನಗೆ ಗೊತ್ತಿರೋಂಗೆ. ಈಗ ಫಿನೋಲೆಕ್ಸ್ ಕೂಡ ಸ್ಟಾರ್ಟ್ ಮಾಡಿದಾರಂತೆ, ನಾನು ಉಪಯೋಗಿಸಿಲ್ಲ.
ಹಾಂ ಹಾಂ Jain, okay
ಒಂದು Jain, Jain one of the best. ಅಂದರೆ ಏನು, ನೆಟಾಫಿಲಮ್ಗಿಂತ ಸ್ವಲ್ಪ ಕಮ್ಮಿ best. Netafim is the best sir ನನ್ನ ಪ್ರಕಾರ.
Okay.
Drippers, especially dripper, drip pipe one of the best ಅಂತಲೇ ನಾನು ಹೇಳ್ತೀನಿ ಸರ್. ಒನ್ಸ್ ಇನ್ವೆಸ್ಟ್ಮೆಂಟ್ ಸರ್ ಇದೆಲ್ಲ ಹತ್ತು ವರ್ಷ ಬರಬೇಕು. ನೀವು ಯಾವುದೋ ಹೋದ್ರಿ ನೋಡಿ, ಇದು ನಾನು ಒಂದು ಕಡೆ ಸುಮ್ಮನೆ ಒಂದು ಕಡೆ ತಂದೆ, ಇದು ನೋಡಿ ಹೆಂಗಿದೆ ಥಿಕ್ನೆಸ್ ಇದು.
ಏನಿಲ್ಲ, ಸುಮ್ಮನೆ.
ಇದು ಬರೀ ನಾನು ತರಕಾರಿಗೆ ಹಾಕಕ್ಕೆ ಟೆಂಪ್ರವರಿಗೆ ತಂದಿದ್ದು. ನಿಮ್ಗೆ ಅದೇ ನೆಟಾಫಿಲಮ್ ತೋರಿಸ್ತೀನಿ. ಈಗ ಬಿಸಿಲಲ್ಲಿದೆ, ಹಾಕಿ ಎರಡು ವರ್ಷ ಆಗಿದೆ, ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಎರಡು ವರ್ಷ ಆಗಿದೆ ಹಾಕಿ ನೋಡಿ, ಇಲ್ಲಿ ಬಿಸಿಲಲ್ಲೇ ಇರೋದು, ಇದಕ್ಕೆ ಯಾವ ಮೇಂಟೆನೆನ್ಸ್ ಇಲ್ಲ ಏನಿಲ್ಲ.
ಹ್ಞೂ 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 ಓಕೆ.
ಹಾಂ, ಇವತ್ತು ಪೈಪ್ ನೋಡಿ ಹೆಂಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಹಾಂ Netafim is the best sir.
ಟ್ರಸ್ಟ್ ವರ್ದಿ ಪ್ರಾಡಕ್ಟ್ ಅದು. ನಾವು ಅದನ್ನೇ ಹಾಕಿರೋದು Netafim. Okay.
Plus ಇದಕ್ಕೆ ನಾನೇನು ಮಾಡಿದ್ದೀನಿ ಅಂದರೆ ಸರ್, ಇಸ್ರೇಲ್ ಟೆಕ್ನಾಲಜಿ ಅನ್ನಲ್ಲ, ಸೊ ಅಷ್ಟೆಲ್ಲ ಹಾಕೊಂಡಿರೋದಕ್ಕೆ ಒಂದಷ್ಟು ಡ್ರಿಪ್ಪರ್ಸ್ಗಳನ್ನ ಹಾಕಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ
ಡ್ರಿಪ್ಪರ್ ಅಂತ ಕರೀತಾರೆ.
ಡ್ರಿಪ್ಪರ್ಸ್ ರೌಂಡ್ ರೌಂಡ್ ಬರುತ್ತಲ್ಲ ಅದು.
ಹೌದು, ಇದ್ರ ಜೈನ್ದು ಚೆನ್ನಾಗಿದೆ, ನೆಟಾಫಿಲಮ್ದು ಚೆನ್ನಾಗಿದೆ.
ಓಕೆ.
ನೆಟಾಫಿಲಮ್ ಅಂದರೆ ಚಿಕ್ಕದು ನಾ ಸರ್. ಇದು ಆ್ಯಕ್ಚುಲಿ ನಮ್ಮ ತೋಟಕ್ಕೆ ಯಾರೋ ಬರ್ತಾ ಇರ್ತಾರೆ ತುಂಬ ಜನ, ಸೊ ಅವ್ರಿಗೆ ಡೆಮೋಗೆ ಅಂತ ಒಂದು ಇಟ್ಟಿದ್ದೀನಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನೈಸರ್ಗಿಕ ಬದುಕು ಸ್ಟಾರ್ಟ್ ಆಗಿದೆ ಈ ಡ್ರಿಪ್ಸು ಇವೆಲ್ಲ ನಾನು ಮಾಡಿದಾಗ.
ಓಕೆ.
ಸೊ ನಾನು ಮಾಡಿದಂಥ ರಿಸರ್ಚು ಹೇಳೋಣ ತುಂಬ ಜನಕ್ಕೆ ಅನ್ನೋ ಒಂದು ರೀಸನ್ನಿಂದ ಸ್ಟಾರ್ಟ್ ಆಗಿದ್ದು ಸರ್ ನೈಸರ್ಗಿಕ ಬದುಕು.
ಹ್ಞೂ ಹ್ಞೂ
ಸರ್ ನೋಡಿ, ಇದು ನೆಟಾಫಿಲಮ್ ಅಂತ, ಇದು ಪಿ ಎಲ್ ಜೆ ಡ್ರಿಪ್ಪರ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಇದು ಬಂದು four litre sorry eight litres ಇದು ಸರ್. ಇವ್ರದ್ದು ಮೂರು ಕಲರ್ ಇದೆ ಪರ್ ಅವರ್.
ಏಯ್ಟ್ ಲೀಟರ್ ಪರ್ ಅವರ್ ಇದು?
ಹಾಂ, ಇದೇನು ಮಾಡುತ್ತೆ ಅಂದರೆ ಎಷ್ಟೇ ನಿಮ್ಮ ಬೋರ್ವೆಲ್ಲಲ್ಲಿ ಪ್ರೆಷರ್ ಇರಲಿ ಸರ್, ಓಕೆ, ಎಷ್ಟೇ ಪ್ರೆಷರ್ ಇರಲಿ, ಹ್ಯೂಜ್ ಪ್ರೆಷರ್, ಐದು ಇಂಚ್ ಬೋರ್ ಇದ್ರು ಅಷ್ಟೇ, ಮುಕ್ಕಾಲು ಇಂಚ್ ಬೋರ್ ಇದ್ರು ಅಷ್ಟೇ, ಇದರಿಂದ ಬರೋದೇ ಬರೀ ಎಂಟು ಲೀಟ್ರ್ ಒಂದು ಅವರ್ಗೆ.
ಓಕೆ. ಹ್ಞೂ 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 ಹ್ಞೂ
ಅವಾಗ ಏನಾಗುತ್ತೆ ಅಂದರೆ ಸರ್, ನಿಮ್ಗೆ ಈಕ್ವಲಿ ನೋಡಿ ಸರ್, ಈಗ ಏನಾಗುತ್ತೆ, ಈ ಕೆಲವರೆಲ್ಲ ಏನು ಮಾಡ್ತಾರೆ, ಚಿಕ್ಕದೊಂದು ಮೈಕ್ರೋ ಟ್ಯೂಬ್ ಅಂತ ಹಾಕ್ಕೊಂತಾರೆ.
ಹಾಂ ಹೌದು.
ಅದೇನಾಗುತ್ತೆ ನೋಡಿ ಸರ್, ಈಗ ಇಲ್ಲಿಗೆ ನಮ್ಮದು ಕನೆಕ್ಷನ್ ಕೊಟ್ಟು ಅಂದ್ಕೊಳ್ಳೋಣ ಸರ್, ಇಲ್ಲೊಂದು ಮೈಕ್ರೋ ಟ್ಯೂಬ್ ಹಾಕಿದ್ದೀವಿ, ಇಲ್ಲೊಂದು ಹಾಕಿದ್ದೀವಿ, ಇಲ್ಲೊಂದು ಹಾಕಿದ್ದೀವಿ ಅಂದ್ಕೊಳ್ಳೋಣ.
ಹ್ಞೂ ಹ್ಞೂ
ನೀವು ಪ್ರಾಕ್ಟಿಕಲ್ ಆಗಿ ಬೇಕಿದ್ರೆ ನೋಡಿ, ಮೈಕ್ರೋ ಟ್ಯೂಬ್ ಹಾಕಿರೋರು ಇಲ್ಲಿಗೆ ನೀರು ಜಾಸ್ತಿ ಹೋಗ್ತಾ ಇರುತ್ತೆ ಮೊದಲನೇ ಗಿಡಕ್ಕೆ, ಕೊನೆ ಗಿಡಕ್ಕೆ ನೀರೇ ಹೋಗ್ತಾ ಇರಲ್ಲ, ಅಂದರೆ ಹೋಗುತ್ತೆ ತುಂಬ ಕಮ್ಮಿ ಹೋಗ್ತಾ ಇರುತ್ತೆ.
ಹೌದು, ಆ್ಯಕ್ಚುಲಿ ಆಗತ್ತದು ಆ ಥರ. ಲಾಸ್ಟಿಗೆ ಹೋಗಲ್ಲ. ಹಾಂ ಹಾಂ
ನಾವೇನು ಮಾಡ್ತೀವಿ, ಒನ್ ಅವರ್ ಆಯ್ತಾ ಆಫ್ ಮಾಡು ಅಂತ ಮಾಡಿಬಿಡ್ತೀವಿ. ಆ ಒಂದು ಇದನ್ನು ಅವಾಯ್ಡ್ ಮಾಡೋದಕ್ಕೇನೆ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದು ಸರ್.
ಓಕೆ. ಆ್ಯಕ್ಚುಲಿ ಅದಕ್ಕೆ ಏನು ಮಾಡ್ತಾರೆ ರೈತರು ಅಂತಂದರೆ, ಸ್ಟಾರ್ಟಿಂಗಲ್ಲಿ ಲೆಂತ್ ಜಾಸ್ತಿ ಹಾಕ್ತಾರೆ, ಎಂಡಿಂಗಲ್ಲಿ ಲೆಂತ್ ಕಡಿಮೆ ಹಾಕ್ತಾರೆ.
ಹಾಂ, ಹೌದು,
ಸ್ವಲ್ಪ ಲಾಸ್ಟಲ್ಲಿ ಪ್ರೆಷರ್ ಜಾಸ್ತಿ ಬಂದು ಸ್ವಲ್ಪ ಚೆನ್ನಾಗಿ ಬಂದು ನೀರು ಬರುತ್ತೆ ಅಂತ ಹೇಳ್ತಾರೆ.
ಏ ಸರ್ ಇಲ್ಲ ಸರ್, ಅದ ಇಲ್ಲ ಸರ್, ಪ್ರಾಕ್ಟಿಕಲಿ ಇಲ್ಲ ಸರ್, ಅದು ಪ್ರಾಕ್ಟಿಕಲಿ ಡೌಟು.
ಬಟ್ not sure work ಆಗುತ್ತೆ ಇಲ್ಲ ಅಂತ.
ಬಟ್ ಇದೇನಾಗುತ್ತೆ ಅಂದರೆ ಸರ್, ನಿಮಗೆ ಈಕ್ವಲ್ ಆಗಿ ಪ್ರೆಷರ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಹೌದಾ?
ಬೆಸ್ಟ್ ಇದು.
ಪ್ಲಸ್ ಇನ್ನೊಂದು ಇದರಲ್ಲಿ ಇನ್ನೊಂದು ಡ್ರಾಬ್ಯಾಕ್ ಇದೆ ಸರ್. ಏನು ಡ್ರಾಬ್ಯಾಕ್ ಅಂತ ಹೇಳ್ತೀನಿ ಕೇಳಿ.
ಹ್ಞೂ
ನಿಮಗೆ ಮ್ಯಾಕ್ಸಿಮಮ್ ನೀವು ಸಿಕ್ಸ್ಟೀನ್ ಇಂಚ್ ಪೈಪ್ ಹಾಕಿದ್ರೆ, ಸಾರಿ ಸಿಕ್ಸ್ಟೀನ್ ಎಮ್ ಎಮ್ ಪೈಪ್ ಹಾಕಿದ್ರೆ ನೀವು ಡ್ರಿಪ್ಪರು ಮ್ಯಾಕ್ಸಿಮಮ್ ನೀವು ಹತ್ತು ಔಟ್ಪುಟ್ ತೆಗಿಬೋದು ಸರ್.
ಹ್ಞೂ ಹ್ಞೂ
ಇದರಿಂದ ಹತ್ತು ಗಿಡಕ್ಕೆ ಹಾಕ್ಬೋದು ನೀವು.
ಓಕೆ ಓಕೆ ಒಂದು ಒಂದು ಲೈನಲ್ಲಿ ಹತ್ತು ಗಿಡಕ್ಕೆ ಹಾಕ್ಬೋದು.
ಎಂಟು ಏಯ್ಟ್ ಲೀಟರ್ಸ್ ನೀವು ಪರ್ ಪರ್ ಅವರ್ ತೆಗಿತೀರಾ ಅಂದ್ರೆ, ಏಯ್ಟ್ ಲೀಟರ್ಸ್ ಪರ್ ಅವರ್ ತೆಗಿತೀರಾ ಅಂದ್ರೆ ಮ್ಯಾಕ್ಸಿಮಮ್ ಎಂಟರಿಂದ ಹತ್ತು ಗಿಡಕ್ಕೆ ಹಾಕ್ಬೋದು ಒಂದು ಲೆಂತಲ್ಲಿ, ಅಂದರೆ ಒಂದು ಲೆಂತ್ ಪೈಪಲ್ಲಿ.
ಹ್ಞೂ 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 ಹತ್ತು ಒಂದು ಲೆಂತು. ಹಾಂ ಹಾಂ ಒಂದು ಲೆಂತ್ ಇನ್ನು ಹತ್ತು.
ಸೊ ನೀವು ಅದ್ರ ಬೇಸಿಸ್ ಮೇಲೆ ನೀವು ಎಲ್ಲಿ ನಿಮ್ಮದು ಡ್ರಿಪ್ ಪೈಪ್ ಬರಬೇಕು ಅನ್ನೋದನ್ನ ನೀವು ಡಿಸೈಡ್ ಮಾಡ್ಕೊಳ್ಳಿ ಸರ್.
ಓಕೆ.
ಓಕೆ, ಅದಕ್ಕಿಂತ ಜಾಸ್ತಿ ಹಾಕಿದ್ರೆ ಇದು ನೀರೇ ಇಲ್ಲಿಂದ ಒಳಗಿಲ್ಲ ಅಂದರೆ ಇದು ಎಲ್ಲಿ ಆಚೆ ಕೊಡುತ್ತೆ ಸರ್.
ಹ್ಞೂ ಹೌದು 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 ಹೌದು.
ಓಕೆ, ಈಗ ನಾನು ಇಲ್ಲಿ ಏಯ್ಟ್ ಲೀಟ್ರ್ ಹಾಕ್ಬಿಟ್ಟಿದ್ದೀನಿ ಅಂತ ಇನ್ನೂರು ಅಡಿಗೆ ಒಂದೇ ಪೈಪ್ ಹಾಕ್ಬಿಟ್ರೆ ಹೋಗಲ್ಲ ಸರ್.
ಓಕೆ.
ಮ್ಯಾಕ್ಸ್ ಟು ಮ್ಯಾಕ್ಸ್ ನನ್ನ ಪ್ರಕಾರ ಹಂಡ್ರೆಡ್ ಫೀಟ್ ಲೆಂತ್ಗೆ ಒಂದು ಪೈಪ್ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಹತ್ತು ಹತ್ತು ಅಡಿಗೆ ಒಂದು ಗಿಡ ಹಾಕ್ಕೊಂಡ್ರೆ ನೀವು ಎಂಟೆಂಟು ಲೀಟ್ರ್ ಹತ್ತು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ ಓಕೆ.
ಇಲ್ಲ ಐದು ಅಡಿಗೆ ಒಂದು ಗಿಡ ಹಾಕಿದ್ರೆ ನಾ ಟೈಮ್ ಇನ್ಕ್ರೀಸ್ ಮಾಡಿ ನೀವು ಆಗ ನಾಲ್ಕು ಲೀಟ್ರದ್ದು ಒಂದೊಂದು ಡ್ರಿಪ್ಪರ್ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ ಓಕೆ
ಸೊ ಬೇಸಿಕಲಿ ಏನಂದರೆ ಇದ್ರೊಳಗಡೆ ಇನ್ಪುಟ್ ಎಷ್ಟಿದೆ ಅದಕ್ಕೆ ಈಕ್ವಲೆಂಟ್ ಆದ ಔಟ್ಪುಟ್ಗೆ ಕ್ಯಾಲ್ಕುಲೇಟ್ ಮಾಡಿದ್ದೀನಿ ಸರ್ ನಾನು. ಆ ಒಂದು calculation ಹಂಚ್ಕೊತಾ ಇದ್ದೀನಿ ಅಷ್ಟೇ.
okay ಓಕೆ thank you.
ಹಾಂ, ಸರಿನಾ ಸರ್?
ಹಾಂ, Okay sir.
So ಇದೊಂದು ಮುಖ್ಯವಾದಂಥ ಒಂದು, ಇದನ್ನು ಇವ್ರು ತುಂಬ ಈಸಿ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಎಲ್ಲ ರೈತರಿಗೂ ಇದು ಎಂಟು ಲೀಟ್ರ್ ಹತ್ತು ಲೀಟ್ರ್ ಅಂತ ಗೊತ್ತಾಗಲ್ಲ. ಅದಕ್ಕೆ ಅವ್ರೇನು ಮಾಡ್ಬಿಟ್ಟು ಗ್ರೀನ್ ಇದ್ದರೆ ಎಂಟು, ಹಾಂ ಎಂಟು ಲೀಟ್ರು.
ಹ್ಞೂ ಹ್ಞೂ ಗ್ರೀನ್ ಇದ್ದರೆ ಎಂಟು ಕಿಲ್ ಎಂಟು ಲೀಟ್ರು.
ಗ್ರೇ ಅಲ್ಲಿ ನೋಡಿದ್ರಲ್ಲ, ಈಗ ನಾನು ತೋರಿಸಿದ್ನಲ್ಲ, ಒಂದು ನಿಮಿಷ ಇರಿ.
ಹಾಂ, ಇಲ್ಲಿ
ಇಲ್ಲಿ ನಾವು ಗ್ರೇ ನೋಡ್ದು ನೋಡಿ ಸರ್, ಇಲ್ಲಿ ಇದು ಎಷ್ಟು ಗಲೀಜಲ್ಲಿದೆ ನೀವು ಅಲ್ಲಿ ನೋಡಿ, ಕೆಳಗಡೆ ನೀವು ತಾವ ನೋಡಿ
ಹ್ಞೂ ಹ್ಞೂ ಹಸಿ ಇದೆ,
ಹಸಿ ಇದೆ. ಇಲ್ಲಿ ನೋಡಿ ಕೆಲವೊಂದು ಕಡೆ ಏನಾಗುತ್ತೆ ಬೇರೆ ನೀವು ಬೇರೆ ನೀವು ತೊಗೊಂಡ್ರೆ ಬ್ಲಾಕ್ ಆಗಿಬಿಡುತ್ತೆ, ಇದ್ರಲ್ಲಿ ಬ್ಲಾಕ್ ಆಗಲ್ಲ ನೋಡಿ.
ಬ್ಲಾಕ್ ಆಗಿ ಬ್ಲಾಕ್ ಆಗಿಬಿಡುತ್ತೆ ಆ್ಯಕ್ಚುಲಿ. ಹೌದು ಹೌದು.
ಇದು ಬಂದು ಗ್ರೇ, ಇದು ನಾಲ್ಕು ಲೀಟ್ರು. ಇದು ಬಿಟ್ರೆ ಇನ್ನೊಂದು ರೆಡ್ ಇದೆ, ಎಲ್ಲ ಹಾಕಿದೆ ಸರ್.
ಹ್ಞೂ ಹ್ಞೂ
ಇದು ನಾಲ್ಕು ನಾಲ್ಕು ಎಂಟು, ಇದು ಒಂದು ಎರಡು, ಒಟ್ಟು ಹತ್ತು ಲೀಟ್ರ್ ಬಿಡ್ತಾ ಇದ್ದೀನಿ ಈಗ ಗಿಡ ದೊಡ್ಡದಾಯಿತು ಅಂತ.
ಹ್ಞೂ ಹ್ಞೂ ಓಕೆ.
ಇದು ರೆಡ್ಡು, ಇದು ಎರಡು ನಾಲ್ಕು ನಾಲ್ಕು.
ನಾಲ್ಕು ನಾಲ್ಕು.
ಸೊ ಈ ಥರ ಹಾಕೋದ್ರಿಂದ ನಿಮ್ಗೆ ಆದಷ್ಟು ಕಮ್ಮಿ ನೀರಲ್ಲೂ ಗಿಡ ಬೆಳಿಬೋದು ಸರ್. ಕೆಲವ್ರು ಹೇಳ್ತಾರೆ ಇಲ್ಲ ನೀರು ಜಾಸ್ತಿನೇ ಬೇಕು ನೋಡಿ, ಗಿಡ ಹಿಂಗೆ ಒಣಗೋಗ್ತಾ ಇದೆ ಹಂಗೆ ಒಣಗೋಗ್ತಾ ಇದೆ ಅಂತ ಹೇಳ್ತಾರೆ ಸರ್. ನಂಗೆ ಅಕ್ಕಪಕ್ಕದವರೆಲ್ಲ ಹೇಳೋದದೆ ನೀರು ಬಿಡು ನೀರು ಬಿಡು ಅಂತ, ನೀರೇ ಇಲ್ಲ ಎಲ್ಲಿಂದ ಬಿಡೋಣ. ಸೊ ಇರೋದ್ರಲ್ಲಿ ನೀವು ನೋಡಿ ಸರ್, ಎಲ್ಲೂ ಯಾವುದೇ ಗಿಡ ಒಣಗಿಲ್ಲ. ಈಕ್ವಲೆಂಟ್ ಆಗಿ ನಾವೇಂದ್ರೆ ನಮ್ಮ ಗಿಡ ಮೋಸ್ಟ್ಲಿ ಅದು ಅಭ್ಯಾಸ ಆಗ್ಬಿಟ್ಟಿದೆ, ಈ ಓನರ್ ಇಷ್ಟೇ ನೀರು ಕೊಡೋದು ಅಂತ.
ಹೌದೌದೌದು, ಬಹುಶಃ.
ಅದ್ರಿಂದಾಗಿ ಅದು ಆ ಇದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದೆ ಸರ್.
ಓಕೆ.
ನನಗೆ ಮೇ ಬಿ ಏನು ಗೊತ್ತಾ ಸರ್ ಆಗ್ಬೋದು, ಈಗ ಬೇರೆಯವರು ನೀರು ಹೆಚ್ಚಾಗಿರೋರ ಹತ್ರ ಒಂದು ಸೀಬೆ ಗಿಡದಲ್ಲಿ ಒಂದು ಒಂದೊಂದು ಎರಡರಿಂದ ಮೂರು ಕೆ ಜಿ ಎಕ್ಸ್ಟ್ರಾ ಸಿಗ್ಬೋದು ಅವ್ರಿಗೆ, ನಮ್ಗೆ ಎಕ್ಸ್ಟ್ರಾ ಸಿಗ್ತಿಲ್ಲ ಸರ್ ಅಷ್ಟೇ.
ಹ್ಞೂ ಓಕೆ.
ನೀರಿದ್ದರೆ ಎಕ್ಸ್ಟ್ರಾ ಕೊಡ್ಬೋದು, ಇಲ್ಲ.
ಕೊಡ್ಬೋದು. ನಮ್ಮ ಹತ್ರ ಇರೋದೇ ಇಷ್ಟು ಸರ್ ಊಟ. ಹಾಂ, ಸೊ ಇರೋದ್ರಲ್ಲಿ ನನಗಂತೂ ಯಾವ ಗಿಡನೂ ಇಲ್ಲಿವರೆಗೂ ಯಾವುದು ಮೋಸ ಮಾಡಿಲ್ಲ ಸರ್.
<laughs> ಓಕೆ.
ಓಕೆ, ಚೆನ್ನಾಗಿ ಬರ್ತಿದೆ. ಬಟ್ ಏನಂದರೆ ನಮ್ಮ ಭೂಮಿ ಇನ್ನೂ ಅಂಥ ಫಲವತ್ತತೆ ಇಲ್ಲ ಸರ್ ಆನೆಸ್ಟ್ಲಿ. ಯಾಕೆಂದರೆ ಇದು ತುಂಬ ಕೆಮಿಕಲ್ ಹಾಕಿ ಫಸ್ಟೇ ಹಾಳು ಮಾಡಿರೋವಂಥ ಭೂಮಿ, ಪರ್ಚೇಸ್ ಮಾಡಿರೋ ಜಾಗ ಸರ್.
ಹ್ಞೂ ಹ್ಞೂ ಇದು ಆ್ಯಕ್ಚುಲಿ ಪರ್ಚೇಸ್ ಮಾಡಿರೋ ಜಾಗ. ಈಗ ಒಂದು ಎಷ್ಟು ವರ್ಷ ಆಯ್ತು ಸ್ಟಾರ್ಟ್ ಮಾಡ್ಕೊಂಡು? ಆ್ಯಕ್ಚುಲಿ
ಸ್ಟಾರ್ಟ್ ಮಾಡಿ ಅದೇ ಈ ಮಾರ್ಚಿಗೆ ಎರಡು ವರ್ಷ ಪ್ಲಾಂಟೇಶನ್ ಮಾಡಿ.
ಎರಡು ವರ್ಷಕ್ಕೆ ಈ ಮಟ್ಟಕ್ಕೆ ತಂದಿದ್ದೀರಾ?
ಹ್ಞೂ ಹೌದು ಸರ್. ಬಟ್ ಇಲ್ಲಿ ನೀವು ಇನ್ನೂ ಒಂದು ನೋಡ್ಬೋದು, ಅದೇ ಆ ಕಡೆ ಭಾಗ ನಮ್ಗೆ ಅಂಥ ಗ್ರೀನಿಶ್ ಇಲ್ಲ ಗಿಡಗಳು, ಈ ಕಡೆ ಚೆನ್ನಾಗಿದೆ.
ಓಕೆ.
ಯಾಕೆಂದರೆ ಇಲ್ಲಿಂದ ಮಣ್ಣನ್ನು ನಾನು ಸರ್ಸಿದ್ದೀನಿ ಸರ್.
ಹ್ಞೂ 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 ಹ್ಞೂ
ಇದು ಬ್ಯಾಕ್ ವಾಟರ್ ಇರೋದ್ರಿಂದ ಸ್ಲೋಪ್ ಹಿಂಗಿರೋದನ್ನ ನಾನೇನು ಮಾಡಿದ್ದೀನಿ, ಕಟ್ ಮಾಡಿದ್ದೀನಿ ಸ್ಟೆಪ್ ಸ್ಟೆಪ್.
ಹ್ಞೂ ಹ್ಞೂ ಹಾಂ ಹಾಂ
ಅಂದರೆ ಎಲ್ಲಿ ಕಟ್ ಮಾಡಿದ್ದೀನಿ ಅಲ್ಲಿಂದ ಮೇಲ್ಗಡೆ ಫಲವತ್ತತೆ ಹೋಗಿದೆ ನೋಡಿ.
ಹ್ಞೂ ಹ್ಞೂ
ಗಿಡ ನಿಮ್ಗೆ ಅಂಥ ಕ್ವಾಲಿಟಿ ಇಲ್ಲ.
ಓಕೆ.
ಇವನ್ ಈ ಸೀಬೆ ಆಗ್ಬೋದು ನೋಡಿ, ಅಲ್ಲಿ ಈ ಬಾಳೆ ಆಗ್ಬೋದು ಬನ್ನಿ, ಇಲ್ಲಿ ಕ್ವಾಲಿಟಿ ಇಲ್ಲ.
ಹ್ಞೂ ಹ್ಞೂ
ಅಂದರೆ ಇದು ರೆಡಿ ಆಗುತ್ತೆ, ಅಂದರೆ ಹೆಚ್ಚಿನ ಫಲ ಬರಲ್ಲ, ಫಲನೇ ಬರಲ್ಲ ಅಂತ ಇಲ್ಲ.
ಹ್ಞೂ ಹ್ಞೂ ಓಕೆ.
ಈಗ ನನ್ಗೆ ಆ ಕಡೆ ಎಲ್ಲ ಒಂದು ಆರು ಕೆ ಜಿ ಏಳು ಕೆ ಜಿ ಬಂದರೆ ಬಾಳೆ, ಇದೊಂದು ನಾಲ್ಕು ಕೆ ಜಿ ಬರುತ್ತೆ.
ಹಾಂ.
But ಬರಲ್ಲ ಅಂತ ಇಲ್ಲ, ಗಿಡ ಯಾವತ್ತೂ ಮನುಷ್ಯಂಗೆ ಮೋಸ ಮಾಡಲ್ಲ ಸರ್, ಮನುಷ್ಯ ಮೋಸ ಮಾಡೋದು ಜಾಸ್ತಿ.
okay. <laughs>
ಓಕೆ, ಬರುತ್ತೆ ಅದು, ಬಟ್ ಏನಂದ್ರೆ ಫಲ ಜಾಸ್ತಿ ಬರಲ್ಲ ಅಷ್ಟೇ, ಯಾಕಂದ್ರೆ ಅದ್ರ ತಾಕತ್ತಿಲ್ಲ ಅಲ್ಲಿ.
ಓಕೆ.
ಇನ್ನೊಂದೇಂದ್ರೆ ಅದಕ್ಕೆ ಇಲ್ಲಿ ಕೆಲವ್ರು ಏನು ಹೇಳ್ತಾರೆ, ಸಫಲ ಹಾಕಿ ಅದಾಕಿ ಇದಾಕಿ ಅಂತಾರೆ. ಸೊ ನಾವು ಮಾಡೋದು ನೈಸರ್ಗಿಕವಾಗಿ, ನಾನು ಹೊರಗಡೆಯಿಂದ ಏನೂ ತಂದು ಹಾಕಲ್ಲ ಸರ್.
ಹ್ಞೂ ಹ್ಞೂ ಇಲ್ಲ ಏನಿಲ್ಲ.
ನಮ್ದೇನು ಜೀವಾಮೃತನೋ ಗೋಕೃಪ ಅಮೃತನೋ ವೇಸ್ಟ್ ಡಿಕಂಪೋಸರೋ ಇದಿಷ್ಟೇ ಸರ್ ಅದಕ್ಕೆ ಊಟ ಅಂತ. ಅದು ಬಿಟ್ಟರೆ ಈ ಥರ ಎರಡು ವರ್ಷಕ್ಕೆ ಒಂದು ಸತಿ ನಾನು ಈ ಥರ ಎರೆಹುಳು ಗೊಬ್ಬರ ಕೊಡ್ತೀನಿ.
ಓಕೆ. ಹ್ಞೂ ಹ್ಞೂ
ಪ್ಲಸ್ ನಾನೇ ಅಂದರೆ ಸರ್ ಪದೇ ಪದೇ ಇದನ್ನು ಕೆದಕಕ್ಕೆ ಇಷ್ಟಪಡಲ್ಲ ಸರ್ ನಾನು.
ಅದು ಹೆಂಗಿದೆ ಹಂಗೆ ಬಿಡ್ತೀವಿ ನೈಸರ್ಗಿಕವಾಗಿ.
ಹೆಂಗಿದೆ ಹಂಗೆ ಇರ್ಬೇಕು ನ್ಯಾಚುರಲ್ ಆಗಿ ಅಂತ, ಪರವಾಗಿಲ್ಲ, ಅದು ನೈಸರ್ಗಿಕವಾಗಿ ಇರಬೇಕು ಅಂತ.
ಅದು ನೈಸರ್ಗಿಕ, ನಾವು ಅಷ್ಟೇ ಅಲ್ಲ, ಅದು ನೈಸರ್ಗಿಕವಾಗಿ ಬದುಕಬೇಕು.
ಈಗ ಹಿಂಗೆ ಗೊಬ್ಬರ ಕೊಡೋ ಟೈಮಲ್ಲಿ ತೆಗಿಸ್ಲೇಬೇಕು. ಮತ್ತು ನಾನೇನು ಹೇಳಿದ್ನಲ್ಲ, ತೆಗ್ಸಿದ ಮೇಲೆ ಈ ಥರ ಕ್ಲೋಸ್ ಮಾಡಿಬಿಡ್ತೀನಿ.
ಓಕೆ.
ಅಂದರೆ ಅಲ್ಲೊಂದಷ್ಟು ಜೀವಾಣುಗಳಿಗೆ ಹೊದಿಕೆ ಥರ ಒಂದು ಮಾಡ್ಕೊಡಿ.
ಹೊದಿಕೆ ಟೈಪು.
ಯಾಕಂದ್ರೆ ಈಗ ಅಲ್ಲಿ ನಾನು ಈಗ ಕಳೆ ಬರೋಕ್ಕೆ ಮಿನಿಮಮ್ ಒಂದು ಒಂದೂವರೆ ಎರಡು ತಿಂಗಳಾಗತ್ತೆ. ಫಸ್ಟೇ ಕೊಡೋ ಡ್ರಿಪ್ಪಲ್ಲಿ ನೀರು ಗಿಡಕ್ಕೆ ಸಾಕಾಗಲ್ಲ.
<laughs> ಅಲ್ಲ, ಲಾಜಿಕಲಿ ಕರೆಕ್ಟ್ ಅದ.
ಹಂಡ್ರೆಡ್ ಪರ್ಸೆಂಟ್ ಸರ್ ಅದು. ಸರ್ ಏನಿದೆ ಫ್ಯಾಕ್ಟ್ ಮಾತಾಡಬೇಕು ಆಯಿತಾ ಸರ್, ಆನೆಸ್ಟ್ಲಿ ಸುಮ್ಮನೆ ಏನೋ ಹೇಳೋದಲ್ಲ, ಫ್ಯಾಕ್ಟ್ ಇದೇನೆ ಸರ್.
ಹೌದೌದು. ಹಾಂ.
ನೀರಿಲ್ಲ, ಅದಕ್ಕೆ ಏನು ಮಾಡಿದ್ವಿ, ಸುತ್ತ ನಾವು ನೀಟಾಗಿ ನೋಡಿ ಇಲ್ಲ ಹಾಕಿದೀವಲ್ಲ ನೋಡಿ, ಅಡಕೆಗೆ ಬರೀ ಎರಡು ಲೀಟ್ರ್ ನೀರು ಹಾಕಿದೀನಿ, ಗಿಡ ಹೆಂಗಿದೆ ನೋಡಿ ಸರ್.
ಅಡಿಕೆಗೆ ಎರಡು ಲೀಟ್ರ್ ನೀರು, ಒಂದು ಗಂಟೆ ಬಿಟ್ಟರೆ ಎರಡೇ ಲೀಟ್ರ್ ಹೋಗುತ್ತೆ.
ಎರಡೇ ಲೀಟ್ರ್ ನೀರು ದಿನಕ್ಕೆ ಹೋಗ್ತದೆ, ಎರಡೇ ಲೀಟ್ರು ನೋಡಿ ಸರ್ ಗಿಡ. ಏ ಅದ್ರಲ್ಲಿ ಏನಿಲ್ಲ ಸರ್, ಇಲ್ಲೇ ಇದೆ ರಿಸಲ್ಟು.
ರಿಯಲಿ ಗ್ರೇಟ್.
ಹಾಂ, ಅಡಿಕೆಗೆ
ಅಲ್ಲ, ಮುಕ್ಕಾಲು ಇಂಚು ನೀರಲ್ಲಿ ಅಡಿಕೆ ಸ ಗಿಡ ಹಾಕೋ ಧೈರ್ಯ ಮಾಡಿದಿರಲ್ಲ.
ಸರ್ ಜಾಸ್ತಿ ಇಲ್ಲ, ಅಂದರೆ ತೋಟ ಅಂದಮೇಲೆ ಒಂದು ನಾಲ್ಕು ಅಡಿಕೆ ಇರಬೇಕು ನೋಡಿ.
What what
ಇಲ್ಲೊಂದು ಅಡಿಕೆ ಇದೆ, ಅಲ್ಲೊಂದು ಅಡಿಕೆ ಇದೆ, ಮುಂದೆ ಎಂಟ್ರೆನ್ಸಲ್ಲಿ ಎರಡು ಅಡಿಕೆ ಇದೆ, ಆ ಲಾಸ್ಟಲ್ಲಿ ಎರಡು ಅಡಿಕೆ ಇದೆ ಸರ್.
ಹ್ಞೂ ಹ್ಞೂ
ಇಷ್ಟೇ. ಏನಂದರೆ ನಮ್ಮದು ಅಂತ ಮನೇಲಿ ಯಾರಿಗಾರ ಅಡಿಕೆ ತಿನ್ನಬೇಕು ಅನ್ಸ್ದಾಗ ಇಲ್ಲ ಅನ್ಬಾರ್ದಲ್ಲ ಸರ್, ಬೇರೆಯವ್ರ ಹತ್ರ ಹೋಗ್ಬಾರ್ದು ಅನ್ನೋ ಒಂದು ರೀಸನ್ಗೆ ಹಾಕಿದ್ದೀವಿ ಸರ್.
ಓಕೆ.
ಸೊ ಇದು ರೀಸೆಂಟಾಗಿ ಈ ನ್ಯೂ ಇಯರ್ಗೆ ಹಾಕಿದಂಥ ಬಾಳೆ ಗಿಡ ಸರ್ ಇದು, ನಂಜನಗೂಡು ರಸಬಾಳೆ.
ಓಕೆ.
ಸೊ ನನ್ನ ಮಗನ ಕೈಲಿ ಹಾಕ್ಸಿದ್ದು.
ಹ್ಞೂ ಹ್ಞೂ
ಪ್ರತಿ ಒಂದು ಹೊಸ ವರ್ಷಕ್ಕೆ ಒಂದು ಗಿಡ ಹಾಕಬೇಕು ಅನ್ನೋದು ನನ್ನೊಂದು ಆಸೆ ಸರ್.
ಓಕೆ.
ಹೊಸ ವರ್ಷಕ್ಕೆ ಒಂದು ಗಿಡ ಹಾಕ್ತೀನಿ.
ನೋಡಿದ್ದೆ ನಿಮ್ಮ ಸ್ಟೇಟಸ್ನ ನಾನು.
ಹಾಂ, ಹೊಸ ವರ್ಷಕ್ಕೆ ಒಂದು ಗಿಡ ಹಾಕ್ತೀನಿ ನಾನು.
ಹ್ಞೂ ಹ್ಞೂ
ಮತ್ತು ಪ್ರತಿ ಈ ಬಸವ ಜಯಂತಿ ಅಂತಾರಲ್ಲ, ಎಲ್ಲ ಅಕ್ಷಯ ತೃತೀಯಗೆ ಅಂತ ಚಿನ್ನ ಅವೆಲ್ಲ ತೊಗೊಂತಾರೆ, ಅದ್ರ ಬದಲು ನಾನು ಬಂದು ಅವತ್ತೊಂದು ಗಿಡ ಹಾಕ್ತೀನಿ ಸರ್.
ಹ್ಞೂ ಹ್ಞೂ Wow, great.
So ಇದು ಒಂದು ವಾಡಿಕೆ ನಂದು, ಅಂದರೆ ಇದೊಂದು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಪ್ರತಿ ನ್ಯೂ ಇಯರ್ಗೆ ಒಂದು ಗಿಡ, ಪ್ರತಿ ಅಕ್ಷಯ ತೃತೀಯಗೆ ಒಂದು ಗಿಡ, ಅದೊಂದು ಅಕ್ಷಯ ಆಗಲಿ ಅಂತ ಸರ್.
ಓಕೆ.
ನಮ್ಮಿಂದ ಚಿನ್ನ ಅವೆಲ್ಲ ತೊಗೊಂಡು ಅಕ್ಷಯ ಆಗುತ್ತಾ ಇಲ್ವೋ ಅಂತ ಹೇಳ್ತಾರೆ. ಯಾಕೆ ಒಂದು ಗಿಡ ಹಾಕಿದ್ರೆ ಅದ್ಯಾಕೆ ಅಕ್ಷಯ ಆಗಲ್ಲ ಅನ್ನೋದು ಅನ್ನೋದು ಆ ಆ ಒಂದು ಇದರಿಂದ ಹಾಕ್ತಾ ಇರೋದು ಸರ್ ನಾವು.
ಹಾಗೇ ಆಗತ್ತೆ ಅವಾಗ. Okay sir, fine.
So ಇದು ನನ್ನ ಪ್ರೆಸೆಂಟಾಗಿ ಮಾಡ್ಕೊಂಡಿರೋ ಅಂಥ ಡ್ರಿಪ್ಪಿಂಗ್ ಸೆಟಪ್ಪು ಸರ್. ಇದ್ರ ಬಗ್ಗೆ ಇನ್ನೂ ಇನ್ ಡೀಟೇಲ್ ಆದ ಇನ್ಫಾರ್ಮೇಷನ್ ಬೇಕು ಅಂದರೆ ನನ್ನ ಚಾನಲಲ್ಲಿ ಇದೆ ಸರ್, ನೀವು ಅದರಲ್ಲಿ ನೋಡ್ಬೋದು ಸರ್.
ಹಾಂ ಹಾಂ ಶೋರ್, ಅಲ್ಲಿ ಲಿಂಕ್ ಹಾಕ್ತೀನಿ ಕೆಳಗಡೆ. ಶೋರ್.
ಎಕ್ಸ್ ಒಂದು ಡ್ರಿಪ್ ಇರಿಗೇಷನ್ ಅಂತ ಒಂದು ಪ್ಲೇ ಲಿಸ್ಟ್ ಇದೆ. ಪ್ರತಿಯೊಂದು ಐಟಮ್ನು ಕುಯ್ದು ಹೆಂಗೆ ತ್ರೀ ಡಿ ಅಲ್ಲಿ ತೋರಿಸ್ತಾರಲ್ಲ ಆ ಥರ ಅದು ಹೆಂಗೆ ವರ್ಕ್ ಆಗುತ್ತೆ.
ಆ್ಯಕ್ಚುಲಿ ಅದು ನಿಮ್ಮ ಚಾನಲ್ ಬೂಮ್ ಆಗಿದ್ದೆ ಆವಾಗ. ಯಾವುದೋ ಒಂದು ಯಾರೋ ಒಬ್ರು ಬೂಮ್ ಇದು ತೋರಿಸಿದ್ರು, ಡ್ರಿಪ್ಪರ್ ಏನೋ ತೋರಿಸಿದಾಗ ಬೂಮ್ ಆಗಿದ್ದು.
ಹೌದು, ಖಂಡಿತ ಹೌದು ಹೌದು. ನನ್ನ ಚಾನಲ್ ಆ್ಯಕ್ಚುಲಿ ಸ್ವಲ್ಪ ತುಂಬ ಜನಕ್ಕೆ ಪರಿಚಯ ಆಗಿದೆ ಡ್ರಿಪ್ಪಿಂದ.
ಹಾಂ ಹಾಂ
ಸೊ ಅದರಿಂದ ತುಂಬ ಜನ ವಿಸಿಟರ್ಸ್ ಬರ್ತಾ ಇರ್ತಾರೆ ಸರ್. ಸೊ ಇದು ಅಟ್ ಪ್ರೆಸೆಂಟ್ ಸರ್ ಡ್ರಿಪ್ಪಿಂಗ್ದು.
ಓಕೆ ಓಕೆ.